ಒಂದು ವಾಷಿಂಗ್ ಕೆಲಸ ಬಂತು ಅದು ತೊಗೊಳ್ದೆ ಒಂದು ಆಲೋಚನೆ ಮಾಡಿ ತೊಗೊಂಡು ಬೆಳಗ್ಗೆ ಹೊರಟೆ ವಾಷಿಂಗಿಗೋಸ್ಕರ ಇಲ್ಲಿ ಬಾರ್ಕೋರಿಂದ ಜನ್ಸಲ್ಲಿಗೆ ಹೋಗಬೇಕಿತ್ತು ಇಲ್ಲಿ ಮಧ್ಯೆ ಹೋಗುವಾಗ ಇಲ್ಲಿ ಹುಡುಗ ಬರ್ತಂತ ಕಾಯ್ತಾನಿತ್ತೆ ಒಂದು ನಾಯಿ ಬಂತು ಹತ್ತಿರ ಏನು ಮಾಡಿಲ್ಲ ಹುಡುಗ ಹುಡುಗ ಬಂದು ಅಲ್ಲೇ ವಾಶ್ ಮಾಡೋ ಮಿಷನ್ ಒಂದು ಅಲ್ಲೇ ಒಂದು ಮನೆಗೆ ಇಟ್ಟಿತ್ತು ಅಲ್ಲೊಂದು ತಗೊಂಡು ಹೊರಟೆ ನಾವು ಬೈಕಲ್ಲಿ ಇದು ಹೋಗಲಿಕ್ಕೆ ಬಾರ್ಕೂರಿಂದ ಜನ್ಸಲಿಗೆ ಹೋಗಲಿಕ್ಕೆ ಒಂದು ಎರಡು ಗಂಟೆ ತಾಸಬೇಕಾಗತ್ತೆ ಯಾಕಂದರೆ ರೋಡೆಲ್ಲ ಸರಿ ಇಲ್ಲ ಹಾಗಾಗಿ ಹಾಗೆ ಹೋಗ್ತಾ ಹೋಗ್ತಾ ತುಂಬ ಹೊತ್ತಾಯಿತು ಅಂದರೆ ಒಂದು ಒಂಬತ್ತು ಕಾಲು ಹಿಂಗೆ ಹೋಯ್ತು ಅಲ್ಲಿಗೆ ಅಲ್ಲೊಂದು ದೇವಸ್ಥಾನ ಇದೆ ಮತ್ತೆ ನೋಡ್ಕೊಳ್ಳಿ ಆ ದೇವಸ್ಥಾನ ಪಕ್ಕ ಒಂದು ಇದಿದೆ ಅದು ರೆಸಾರ್ಟ್ ಅಂತೆ ಆಗ್ತಿದೆ ಅಷ್ಟೇ ಕೆಲಸ ಫಿನಿಕ್ಷ್ ಆಗಿರ್ಲಿಲ್ಲ ಆಗ್ತಾಯಿದೆ ಅಲ್ಲಿ ಫೌಂಡೇಶನಿಗೆ ತೊಳಿಲಿಕ್ಕೆ ನಮ್ಗೆ ಕರೆಸಿದಿರ ಅಂದರೆ ಆ ಸೈಡೆಲ್ಲ ಪಾಚಿ ಎಲ್ಲ ಕಟ್ಟಿತ್ತು ಸ ಅದು ಕೆಮಿಕಲ್ ಕಟ್ಟಿರಷ್ಟೇ ಅದು ಬದಿಗೆಲ್ಲ ಪಾಚಿ ಎಲ್ಲ ಕಟ್ಟಿತ್ತು ಹಂಗಪ್ಪ ನಾವು ಹೋಯ್ತು ಎಲ್ಲ ಸೈಟೆಲ್ಲ ಕಾಣ್ತು ಹ್ಯಾಂಗಿತ್ತು ಅನ್ಕಂಡ ಸೈಟ್ ಕಂಡ್ಕಂಡು ಫಸ್ಟಿಗೆ ಮಾತ್ರ ಅದೇ ದೇವಸ್ಥಾನ ಕಾಣಿಯಲ್ಲ ಫಸ್ಟಿಗೆ ಮಾತ್ರ ನಾವು ಕಾ ಸೈಡ್ ಫೌಂಡೇಶನ್ ಸೈಡ್ ಮಾತ್ರ ತೊಳೀನಿ ಅಂತ ಹೇಳಿದ್ರೆ ಕಡೆ ಮೇಲೋ ಚುಗ್ವಾಡಿ ತೊಳೀನಿ ಕಡೆಗೆ ಒಳಗಿದೆಲ್ಲ ಎಲ್ಲ ಹೇಳ್ರ ಸ್ವಲ್ಪ ಸ್ವಲ್ಪ ಒಳಗಿದ ತೊಳೆದ್ಬಿಡಿ ಹಾಗೆ ನಾವು ಮಿಷಿನಾಗೆ ನೀರು ಹೆಂಗೆ ಕಣೆ ಪಾಚಿ ಪಾಚಿಗಟ್ಟಿತ್ತ ಅದನ್ನೆಲ್ಲ ತೊಳೀತು ತೊಳ್ಕೊಂಡು ಸೀದಾ ಹೋಯ್ತು ನಾವು ಅಂದರೆ ಫುಲ್ಲು ತೊ ಹಿಂದು ಬದಿಯೆಲ್ಲ ತೊಳ್ಕೊಂಡು ಒಳ ಬದಿಯೆಲ್ಲ ಹೋಯ್ ಹೋಯ್ತು ಕಣಿ ಹೆಂಗೆ ತೊಳಿತೈತಿ ಕಣೆ ಹೀಗೆ ತೊಳಿ ತೊಳಿತಾ ಸುಮಾರು ಹೊತ್ತಾಯ್ತ ಒಂದು ಎರಡು ದಿನ ಕೆಲಸ ಒಂದು ದಿನ ಒಳಗೆ ಮಾಡ್ತ ನಾವು ಎಂತಕ್ಕಂದ್ರೆ ನಮ್ಮ ಮಾಣೆ ದಿನ ಮತ್ತು ಬೇರೆ ಎಲ್ಲ ಕೆಲಸ ಇತ್ತು ಅನ್ಕಂಡ ಒಂದು ದಿನ ಒಳಗೆ ಮಾಡ್ತ ಕಣಿ ಹೀಗೆ ಎಲ್ಲ ಸುಮಾರು ಹೊತ್ತಾಯ್ತ ಒಂದು ಒಳ್ಳೇದಾಯ್ತು ಅಂದ್ ಬೇಗ ಆಯ್ತು ಅಂದರೆ ಅಂದ್ರೆ ಐದು ಗಂಟೆ ಆಯ್ತಾ ಒಂದು ಒಳ್ಳೇದಂದರೆ ನಮ್ಗೆ ಒಂದು ನಳ್ಳಿಂದ ಕರೆಕ್ಟ್ ನೀರು ಸಿಕ್ತಾ ಹಂಗಪ್ಪ ಅದೊಂದು ಬಚಾವಾಯ್ತು ನಾವು ಕೆಲಸ ಪಟ ಪಟ ಮಾಡೋಕ್ಕಾಯ್ತಾ ಅದಕ್ಕೆ ಕೈ ಕಾಲ ಅಡಿಗೆಲ್ಲ ಕಲ್ಲು ಅದೆಲ್ಲ ಬಿದ್ದಿತ್ತು ಕೆ ಸ್ವಲ್ಪ ರಗಲಿ ಎಲ್ಲ ಆಯ್ತು ಹಾಚಿದ್ದ ತೆರ್ಗು ಕಲ್ಲ ರಗಲಿ ಆಯ್ತು ಒಳಗಾಲ ಮಾಡೋಕ್ಕೆ ಹೇಳುತ್ತೆ ಎಲ್ಲ ಫಿನಿಶ್ ಮಾಡುತ್ತೆ ಹಾಗೆ ಬೇರೆ ಕೆಲಸ ಎಲ್ಲ ಆತಿತ್ತಲ್ಲ ಅಂದರೆ ಸೆಂಟ್ರಿಂಗ್ ಬೇರೆ ಕೆಲಸ ಎಲ್ಲ ಆತಿತ್ತಲ್ಲ ವಾಲ್ ಎಲ್ಲ ಕಟ್ತ ಅದೆಲ್ಲ ವೀಡಿಯೋ ಮಾಡುತ್ತೆ ಸ್ವಲ್ಪ ಮತ್ತೆಂತ ಏ ಅವರು ಯಾರಿಗೆ ಮಾತ್ರ ಅಂತ ಹೇಳಿ ನಾವು ಒಳಗೆ ಒಂಚೂರು ಸ್ವಲ್ಪ ತೊಳಿದೀವಿ ಅಂದ್ರೆ ಒಳಗೆಲ್ಲ ತೊಳೆಕೊಡ್ತಾ ಲಿಂಟೆಲ್ ಲೆವೆಲರಿ ಮಾತ್ರ ನಾವು ತೊಳಿತ ಮೇಲೆಲ್ಲ ತೊಳಕಾಯಿಲ್ಲ ಅಲ್ಲೆಲ್ಲ ಇಟ್ಕೊಂಬಂತಲ್ಲ ಸಾಬೀತಿಲ್ಲ ಆ ಥರ ಎಲ್ಲ ಕಲ್ಲು ಕಲ್ಲೆಲ್ಲ ಬಿದ್ದಿದ್ದೀತ ನಮ್ಮದು ಪೈಪ್ ಮತ್ತು ಮಿಷನ್ ಎಲ್ಲ ರಗಳಿ ಹತ್ತಲ್ಲ ನಾವು ಕಳ್ಕೊಳಗೆ ಮಾತ್ರ ಎಲ್ಲ ತೊಳಿತ ಒಂದು ಸಾಫ್ ಮಾಡಿ ತೊಳೆದಿತ ಐದು ಗಂಟೆ ಪೂರ ಬಿಲ್ಡಿಂಗಿದ್ದು ವಾಷಿಂಗ್ ಎಲ್ಲ ಮುಗಿತ ನಾವು ಜನ್ಸಲಿಂದ ರಿಟರ್ನ್ ಓಡ್ತಾ ಮತ್ತು ನಾವು ಎಲ್ಲೂ ಊಟಕ್ಕೆಲ್ಲ ಟೈಮ್ ವೇಸ್ಟ್ ಮಾಡಲ್ಲ ನಾವು ಮುಗಿತಿಲ್ಲ ಅನ್ಮಾಟಿ